GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್ ಹೇಳಿ, ಈಗ ಜನರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಫ್ಯಾಕ್ಟರಿ ಮಾಡಿದ್ದಾರೆ ನೀವು, ಏನದು?
ಹೌದು ಸರ್, ಅದು UPVC ಅಂತೇಳಿ ಹೊಸ ಮಾಡಲ್ ಬಂದ ಸರ್.
ಹಾಂ ಹಾಂ
ಈ ಮೊದಲು ಅಲ್ಯೂಮಿನಿಯಂ ಇತ್ತು ಸರ್. ಈ ಹೊಸ ಮಾಡಲ್ ಆಗಿ ಟ್ರೆಂಡ್ ಆಗಿ UPVC ಅಂತೇಳಿ ಬಂತು ಸರ್.
ಮೊದಲು ಅಲ್ಯೂಮಿನಿಯಂ ಆಗ್ತಾ ಇದ್ರು ಮನೆಗಳಿಗೆ, ಈಗ ಇದು ಹೊಸ PVC ಅಂತ ಹೇಳಿದ್ರೆ ಹೆಂಗ?
ಹೌದು ಸರ್. UPVC ಅಂತೇಳಿ ಸರ್.
ಸ್ವಲ್ಪ ತೋರ್ಸರ್ ಅದನ್ನ.
UPVC ಅಂತೇಳಿ ಸರ್ ಇದೆ ನೋಡಿ. ಈ ಟೈಪ್ ಸರ್.
ಹಾಂ, ಇದಾ?
ಹಾಂ, ಈ ಟೈಪ್ ಸರ್.
ಅಂದ್ರೆ ಇದು ಇದರ ಫ್ರೇಮ್ ಎಲ್ಲ ಅದು ಇದಲ್ಲ, aluminium ಅಲ್ಲ, PVC.
PVC sir, Aluminium ಅಲ್ಲ, PVC ಅಂತೇಳಿ UPVC ಉಂಟು ಸರ್.
ಗಟ್ಟಿ ಇರ್ತದ?
ಹಾಂ, ಗಟ್ಟಿ ಇರುತ್ತೆ ಸರ್.
ಅಲ್ಲ, ಡ್ಯೂರಬಿಲಿಟಿ ಬರ್ತದ ಅದು?
ಹಾಂ, ಬರುತ್ತೆ ಸರ್. 15 years warranty sir.
ಹಾಂ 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 ಹಾಂ
ಕಂಪ್ನಿಯವರೇ ಕೊಟ್ಟರು ಸರ್ ಇದು. ಹಾಂ, 15 years warranty. ಏನಾರು 3 ವರ್ಷ 4 ವರ್ಷ ಏನಾರು ರಿಪೇರಿ ಬಂದರೆ ಬಟ್ ಕಂಪ್ನಿಯವರೇ ಚೇಂಜ್ ಮಾಡಿಕೊಡ್ತಾರೆ ಸರ್.
ಹಾಂ ಹೌದಾ?
ಹೌದು ಸರ್.
ಹಾಂ ಹಾಂ, ಅಂದ್ರೆ ಗ್ಯಾರಂಟಿ ಕೊಡ್ತೀರಿ ಇದಕ್ಕೆಲ್ಲ ಅಲ್ವಾ?
ಕ್ವಾಲಿಟಿ ಹೌದು ಸರ್, ಗ್ಯಾರಂಟಿ ಕೊಡ್ತಾರೆ.
ಮತ್ತೆ ಅದಕ್ಕೆ ಇದಕ್ಕೆ ಪ್ರೈಸಸ್ ಹೆಂಗಿರ್ತವೆ?
ಏನೋ ಫಸ್ಟ್ ಕ್ವಾಲಿಟಿ ಸರ್ ಇದು.
ಹಾಂ ಹಾಂ,
ಸೌಂಡ್ ಪ್ರೂಫು ಸರ್. ಏನು ಮಾತಾಡೋದು ಏನು ಕೇಳಿಸಲ್ಲ ಹೊರಗಡೆಯಿಂದ.
Sound proof Office ಬೇರರ್ಸ್ಗೆ use ಮಾಡ್ಬೋದು, ಮನೆಯಲ್ಲಿ ಯೂಸ್ ಮಾಡ್ಬೋದು, ಫ್ಯಾಕ್ಟ್ರಿಗಳಲ್ಲಿ.
Sound proof sir. ಏನು ಆಫೀಸ್ ಪರ್ಪಸ್ಸು, ಮನೆ ಪರ್ಪಸ್ಸು, ಫ್ಯಾಕ್ಟ್ರಿಗಳಲ್ಲಿ ತುಂಬ ಇದೆ.
ಹಾಂ ಹಾಂ,
UPVC sir, standard sir ಇದು.
ಈಗ ಎಲ್ಲ ಕಡೆ ಅದೇ ಚಾಲ್ತಿಯಲ್ಲಿದೆಯಾ?
ಎಲ್ಲ ಕಡೆ ಇದೆ ಸರ್.
ಹಾಂ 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 ಹಾಂ, ಆದರೆ ಮಾತಾಡೋದು ಕೇಳಿಸಲ್ಲ, Sound proof.
UPVCನೇ ತಂದ್ರೆ ಸರ್ ಎಲ್ಲ ಕಡೆ ಇರೋದು. ಕೇಳಿಸಲ್ಲ, sound proof sir. Sound proof ಏನು ಕೇಳಿಸಲ್ಲ ಸರ್.
ಹಾಂ ಹಾಂ ಹಾಂ, ಕ್ಯಾಬಿನ್ ಗಿಬಿನ್ ಮಾಡ್ಕೊಳ್ಳೋಕ್ಕೆಲ್ಲ ಭಾಳ. ಹಾಂ
ಯಾಕಂದರೆ ಒಂದು ಫ್ಯಾಕ್ಟ್ರಿ ಆಯ್ತು, ಎರಡು ಆಯ್ತು, ಮೂರನೇ ಫ್ಯಾಕ್ಟ್ರಿ ಸರ್ ಇದು.
ಹಾಂ ಹಾಂ ಹಾಂ
ನಮ್ಮ ಬೊಮ್ಮನಹಳ್ಳಿ ಎಲ್ಲಪ್ಪ ಅಂದರೆ ಡಿಸ್ಟಿಕ್ ಲೆವೆಲ್ ಬೆಳೀತಾ ಇದೆ.
ಹಾಂ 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 ಹಾಂ
ಹೊಸಪೇಟೆಯಲ್ಲಿ ವರ್ಕ್ ಮಾಡ್ತಿದ್ದಾರೆ, ಬಳ್ಳಾರಿ ವರ್ಕ್ ಮಾಡ್ತಾ ಇದ್ದಾರೆ, ಹರಪನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು.
ಹಾಂ.
ಭಾಳ ಖುಷಿ ಅನ್ಸುತ್ತೆ.
ಸೊ ಇಲ್ಲಿಂದೆಲ್ಲ ಹೋಗಿ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರಲ್ಲ, ಹಂಚಿಕೆ ಎಲ್ಲ ಆಗ್ತದ?
ಹೌದು ಸರ್, ಹೌದು ಸರ್, ಹೌದು ಸರ್, ಡಿಸ್ಟಿಕ್ ಲೆವೆಲ್ ಆಗುತ್ತೆ.
ತಾಲೂಕ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು ಹೌದು ಸರ್, ಮಾಡ್ತಾರೆ ಸರ್.
ಅಂದ್ರೆ hagaribommanahalli ಯಲ್ಲಿ ಒಳ್ಳೆ ಟ್ರೆಂಡ್ ಕ್ರಿಯೇಟ್ ಮಾಡಿದಿರಿ ಈಗಾಗಲೇ.
ಹೌದು ಹೌದು ಸರ್. ಬೊಮ್ಮನಹಳ್ಳಿ ಹೆಂಗಪ್ಪ ಅಂದರೆ ಅಲ್ಲಿ 3-4 ಡಿಸ್ಟಿಕ್ ವರ್ಕ್ ಮಾಡೋಂಥ ಕೆಪಾಸಿಟಿ ಬಂದಿದೆ ಸರ್ ಈಗ ಒಳ್ಳೆಯ.
ಹಾಂ ಹಾಂ ಹಾಂ
ಈಗ UPVC ಒಂದು ವ್ಯವಸ್ಥೆಯನ್ನು ಮಾಡಿ ಫ್ಯಾಕ್ಟ್ರಿ ಹಾಕಿದ್ದಾರೆ.
ಹ್ಞೂ
ಇವತ್ತು ಓಪನಿಂಗ್ ಇದೆ, ಇದು ಓಪನಿಂಗ್ ಆಗಿ ನಡೀತಾ ಇದೆ.
ಹ್ಞೂ
ಜನಗಳಿಗೆಲ್ಲ ಟೈಮಿಗೆ ಸರಿಯಾಗಿ ಅವರು ಸಪ್ಲೈ ಮಾಡ್ತೇನೆ ಅಂತಂದು ಒಂದು ಭಾಷಣ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಞೂ
ಇಲ್ಲಿವರೆಗೆ ಹೆಸರುವಾಸಿ ಕೂಡ ಇದ್ದಾರೆ ಅವರು.
ಹ್ಞೂ
ಇವಾಗ UPVC ಕೇಳ್ತಾ ಇರೋದ್ರ ಬೇಡಿಕೆ ಇರೋದ್ರಿಂದ ಇವರು hagaribommanahalli ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ, ಆಮೇಲೆ ಹಡಗಲಿ, ಬೊಮ್ಮನಹಳ್ಳಿ, ಇದು ಕೊಪ್ಪಳ, ಹೊಸಪೇಟೆ ಅಲ್ಲೆಲ್ಲ ಹೋಗಿ ಮಾಡಿ ಬಂದಿದ್ದಾರೆ.
ಹ್ಞೂ
ಮೊನ್ನೆ ಕಡ್ರಾಂಪುರ ಕೂಡ ಇಲ್ಲಿ ಮಾಡಿದ್ದಾರೆ.
ಹೌದಾ? ರೆಸ್ಪಾನ್ಸ್ ಚೆನ್ನಾಗೈತ ಮತ್ತೆ?
ವ್ಯವಸ್ಥೆ ಬಹಳ ಚೆನ್ನಾಗಿದೆ.
ಹ್ಞೂ ಇರ್ಫಾನ್.
ಈ ಮುಸ್ತಫಾ ಕನಿಷ್ಠ 2 ವರ್ಷ ಹಿಂದೆನೇ ಮಾಡಬೇಕಾಗಿತ್ತು.
ಹಾಂ ಹಾಂ ಹಾಂ
ನಿಧಾನ ಆಯ್ತು.
ಹಾಂ
ಈ ಮಾಡ್ಯಾನೆ, ದೇವ್ರು ಒಳ್ಳೆ ಕೆಲಸ ಮಾಡಲಿ ಅವನಿಗೆ.
ಹ್ಞೂ ಹ್ಞೂ ಅದು ಕಷ್ಟಪಟ್ಟು ಕೆಲಸ ಮಾಡ್ತಾನೆ.
ಭಾಳ ಪ್ರಯತ್ನ ಮಾಡಿ ಮುಂದೆ ಬರುವಂಥ ಪ್ರಯತ್ನ ಮಾಡ್ತಾನೆ. ಮಾಡ್ತಾನೆ, ಕ್ಲಿಕ್ ಆಗ್ತಾನೋದು ಗ್ಯಾರಂಟಿ ನಮಗಿದೆ.
ಹ್ಞೂ ಅಂದ್ರೆ ಎಕ್ಸ್ಪೀರಿಯನ್ಸ್ ಐತಲ್ಲ?
ಯಾವಾಗಲೂ ಅವನ ಜೊತೆಗೆ ನಾವು ಇದ್ದೀವಿ.
ಅಲ್ಲ, ಎಕ್ಸ್ಪೀರಿಯನ್ಸ್ ಇದೆ.
ಇದೆ ಇದೆ, ಪಕ್ಕ ಪಕ್ಕ.
ಹಾಂ, ಅಂದ್ರೆ
ಅವನು ಕನಿಷ್ಠ 10-15 ವರ್ಷದಿಂದನೇ ಕೆಲಸದಲ್ಲಿ ಇದ್ದಾನೆ ಸರ್.
ಹ್ಞೂ ಹ್ಞೂ
15 ವರ್ಷ ಬಾಲ್ಯದಿಂದನೇ ಕೆಲಸ ಮಾಡಿರೋದು.
ಬಾಲ್ಯದಿಂದ ಕೆಲಸ.
ಅನುಭವ ಇದೆ, ಅನುಭವ ಇದೆ.
ಈಗ ಅಲ್ಲೇ ಮ್ಯಾನ್ ಫ್ಯಾಕ್ಟ್ರಿ ಹಾಕ್ಯಾನಲ್ಲ ಇದು.
ಎಲ್ಲ ಮಾಡ್ಯಾನಂದ್ರೆ ಅವಾಗಲೇ ಮಾಡಬೇಕಾಗಿತ್ತು 2 ವರ್ಷದ ಹಿಂದೆನೆ.
ಹಾಂ ಹಾಂ
ಈಗೆಲ್ಲ ಪ್ರಯತ್ನಕ್ಕೆ ಸಕ್ಸಸ್ ಆಗ್ಯಾನಲ್ಲ, ಒಳ್ಳೇದಾಗ್ಲಿ.
ಹಾಂ ಹಾಂ
ಯಾವತ್ತು ನಾವು ಹಿರಿಯರಾಗಿ ಇವ್ನ ಜೊತೆಗೆ ಇರ್ತೀವಿ, ಯಾವತ್ತು ಅವ್ನ ಜೊತೆಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀವಿ. ಅದೇ ಥರ hagaribommanahalli ಇರುವಂಥ ಗಿರಾಕಿಗಳಿಗೆ ಏನಿದೀವಲ್ಲ, ಯಾವ ರೀತಿ ಮಾತಾಡಬೇಕು, ನಮ್ಮಿಂದ ಏನು ಬೇಕು ಎಲ್ಲ ಕೆಲಸ ನಾವು ಮಾಡ್ತೀವಿ ಅನ್ನೋ ವಿಶ್ವಾಸ ನನಗೆ.
ಹಾಂ.
ಒಳ್ಳೇದಾಗಲಿ ಅಂತ ಹೇಳಿ.
ಸರ್, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಜ ಮುಸ್ತಫಾ ಅಂತೇಳಿ ಸರ್.
ಮುಸ್ತಫಾ ಅಂತ.
ಹಾಂ ಸರ್.
ಈಗ ನೀವು ಆ ಗ್ಲಾಸ್ ಫ್ಯಾಕ್ಟ್ರಿ ಹಾಕಿದ್ರಲ್ಲ?
ಹೌದು ಸರ್, UPVC factory ಹೊಸ್ದಾಗಿ ಮಾಡಿ ಸರ್. KK enterprises work ನಮ್ಮ sir.
ಹಾಂ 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 ಹಾಂ.
KK enterprises name sir. UPVC factory ಹೊಸ್ದಾಗಿ ಮಾಡಿ ಸರ್. ಇವತ್ತು ಓಪನಿಂಗ್ ಮಾಡಿ ನಾವು.
ಇವತ್ತು ಓಪನಿಂಗ್ ಮಾಡ್ತೀರಾ?
ಇವತ್ತು ಓಪನಿಂಗ್ ಮಾಡಿ ಸರ್.
ಏನು ವಿಶೇಷ ಇಲ್ಲಿ?
ವಿಶೇಷ ಏನಿಲ್ಲ ಸರ್, UPVC factory ಫೈಬರ್ ವಿಂಡೋ ಬಂದವು ಸರ್.
ಹಾಂ
ಈಗ ಅಲ್ಯೂಮಿನಿಯಂ ಜಂಗಿ ಫೈಬರ್ ಹೊಸ ಮಾಡಲ್ ಬಂದ ಸರ್.
ಹಾಂ ಹಾಂ. ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಫ್ಯಾಕ್ಟ್ರಿ ಮಾಡಿದಾರೆ ನೀವು, ಏನದು?
ಹೌದು ಸರ್, ಅದು UPVC ಅಂತೇಳಿ ಈಗ ಹೊಸ ಮಾಡಲ್ ಬಂದ ಸರ್.
ಹಾಂ ಹಾಂ.
ಈ ಮೊದಲು ಅಲ್ಯೂಮಿನಿಯಂ ಇತ್ತು ಸರ್. ಈ ಹೊಸ ಮಾಡಲ್ ಆಗಿ ಟ್ರೆಂಡ್ ಆಗಿ UPVC ಅಂತೇಳಿ ಬಂದ ಸರ್.
ಮೊದಲು ಅಲ್ಲಿ ಅಲ್ಯೂಮಿನಿಯಂ ಹಾಕ್ತಾಯಿದ್ರು ಮನೆಗಳಿಗೆ.
ಹೌದು ಸರ್.
ಈಗ ಇದು ಹೊಸ PVC ಅಂತ ಹೇಳಿದ್ರೆ ಹೆಂಗೆ?
UPVC ಅಂತೇಳಿ ಸರ್.
ಹಾಂ, ಸ್ವಲ್ಪ ತೋರ್ಸರ್ ಅದನ್ನು.
UPVC ಅಂತೇಳಿ ಸರ್ ಇದು ನೋಡಿ. ಈ ಟೈಪ್ ಸರ್.
ಹಾಂ, ಇದಾ?
ಹಾಂ, ಈ ಟೈಪ್ ಸರ್.
ಅಂದರೆ ಇದು ಇದರ ಫ್ರೇಮ್ ಎಲ್ಲ ಅದು ಇದಲ್ಲ, ಅಲ್ಯೂಮಿನಿಯಂ ಅಲ್ಲ,
PVC sir, ಅಲ್ಯೂಮಿನಿಯಂ ಅಲ್ಲ, PVC ಅಂತೇಳಿ UPVC ಉಂಟು ಸರ್.
ಗಟ್ಟಿ ಇರ್ತದ?
ಹಾಂ, ಗಟ್ಟಿ ಇರುತ್ತೆ ಸರ್.
ಅಲ್ಲ, ಡ್ಯೂರಬಿಲಿಟಿ ಬರ್ತದ ಅದು?
ಹಾಂ, ಬರುತ್ತೆ ಸರ್. 15 years warranty sir.
ಹಾಂ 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 ಹಾಂ
ಕಂಪ್ನಿಯವರೇ ಕೊಟ್ಟರೆ ಸರ್ ಇದು. ಹಾಂ, 15 ಇಯರ್ಸ್ ವ್ಯಾರಂಟಿ. ಏನಾರು 3 ವರ್ಷ 4 ವರ್ಷ ಏನಾರು ರಿಪೇರಿ ಬಂದರೆ ಬಟ್ ಕಂಪ್ನಿಯವರೇ ಚೇಂಜ್ ಮಾಡಿಕೊಡ್ತಾರೆ ಸರ್.
ಹಾಂ. ಹೌದಾ?
ಹೌದು ಸರ್.
ಹಾಂ ಹಾಂ. ಅಂದರೆ ಗ್ಯಾರಂಟಿ ಕೊಡ್ತೀರಿ ಇದಕ್ಕೆಲ್ಲ?
ಕ್ವಾಲಿಟಿ ಹೌದು ಸರ್, ಗ್ಯಾರಂಟಿ ಕೊಡ್ತಾರೆ.
ಅಲ್ವಾ?
ಹೌದು ಸರ್.
ಮತ್ತೆ ಅದಕ್ಕೆ ಇದಕ್ಕೆ ಪ್ರೈಸಸ್ ಹೆಂಗಿರ್ತವೆ?
ಏನೋ ಫಸ್ಟ್ ಕ್ವಾಲಿಟಿ ಸರ್ ಇದು.
ಹಾಂ ಹಾಂ.
ಸೌಂಡ್ ಪ್ರೂಫು ಸರ್. ಏನು ಮಾತಾಡೋದು ಏನು ಕೇಳಿಸಲ್ಲ ಹೊರಗಡೆಯಿಂದ.
Sound proof.
Sound proof sir.
Office ಬೇರರ್ಸ್ಗೆ use ಮಾಡ್ಬೋದು, ಮನೆಯಲ್ಲಿ ಯೂಸ್ ಮಾಡ್ಬೋದು, ಫ್ಯಾಕ್ಟ್ರಿಗಳಲ್ಲಿ.
ಏನು ಆಫೀಸ್ ಪರ್ಪಸ್ಸು, ಮನೆ ಪರ್ಪಸ್ಸು, ಫ್ಯಾಕ್ಟ್ರಿಗಳಲ್ಲಿ ತುಂಬ ಇದೆ UPVC sir, 100 sir.
ಹಾಂ ಹಾಂ. ಈಗ ಎಲ್ಲ ಕಡೆ ಅದೇ ಚಾಲ್ತಿಯಲ್ಲಿದೆಯಾ?
ಎಲ್ಲ ಕಡೆ ಇದೆ ಸರ್.
ಹಾಂ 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 ಹಾಂ.
UPVCನೇ ತಂದ್ರೆ ಸರ್ ಎಲ್ಲ ಕಡೆ ಇವಾಗ ಇರೋದು.
ಆದರೆ ಮಾತಾಡೋದು ಕೇಳಿಸಲ್ಲ?
ಕೇಳಿಸಲ್ಲ, sound proof sir.
Sound proof.
Sound proof, ಏನು ಕೇಳಿಸಲ್ಲ ಸರ್.
ಹಾಂ ಹಾಂ ಹಾಂ. ಕ್ಯಾಬಿನ್ ಗಿಬಿನ್ ಮಾಡ್ಕೊಳ್ಳೋಕ್ಕೆಲ್ಲ ಭಾಳ ಚೆನ್ನಾಗಿ.
ಹೌದು ಸರ್.
ಈಗ ಡಿಫ್ರೆನ್ಸ್ ಇರ್ತಾವ?
ಹೌದು ಸರ್, ಅಲ್ಯೂಮಿನಿಯಮ್ದು ರೇಟ್ ಕಮ್ಮಿ ಸರ್.
ಹಾಂ ಹಾಂ ಹಾಂ
UPVC ಜಾಸ್ತಿ ಸರ್. 2.5 ಬಂದು ₹400 ಸ್ಕ್ವೇರ್ ಫೀಟ್.
ಹಾಂ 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 ಹಾಂ
ಇದು 3 ಟ್ರ್ಯಾಕ್ ಅಂತ ಬರುತ್ತೆ ಸರ್. 99 mm ಅಂತ ಬರುತ್ತೆ ಸರ್. ಅದು ಬಂದು 560 ಸ್ಕ್ವೇರ್ ಫೀಟ್. ಅದು 2.5 ಐತಲ್ಲ, ಮೆಸ್ಸಿಗೆ ಲಾಕ್ ಬರಲ್ಲ, 3 ಟ್ರ್ಯಾಕಿಗೆ ಲಾಕ್ ಬರುತ್ತೆ.
ಹಾಂ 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 ಹಾಂ.
ಹಾಂ ಸರ್.
ಹಾಂ, ಸರಿ. ಈಗ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನು ಕೆಲಸ?
ಸರ್, ನಮ್ಮದು ಅಲ್ಯೂಮಿನಿಯಂ 12 ವರ್ಷದಿಂದ ಮಾಡಕತ್ತೀನಿ ಸರ್ ಕೆಲಸ.
ಹಾಂ ಹಾಂ
ಈ ಪ್ರೊಡಕ್ಷನ್ ನಾವು ಹೊಸ ಶುರು ಮಾಡಿ ಸರ್, UPVC.
ಹಾಂ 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 ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅಂತ ಹೇಳಿದ್ರೆ ಇದು ಡ್ಯೂರಬಿಲಿಟಿ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಈಗಿನ ಟ್ರೆಂಡ್ ಪ್ರಸ್ತುತ ತಂಗ.
ಡ್ಯೂರಬಲ್ ಚೆನ್ನಾಗಿದೆ ಸರ್. ಈಗಿನ ಟ್ರೆಂಡ್ ಸರ್ ಇವಾಗ, ಈಗಿನ ಟ್ರೆಂಡ್ UPVC sir. ಹೌದು ಸರ್.
ಸರಿ ಸರಿ ಸರಿ. ಅಲ್ಲ, ನಿಮಗೆ ಮೊದಲಿಂದ ನನಗೆ ಗೊತ್ತಿದೆ.
ಹಾಂ ಸರ್.
ನಿಮ್ಮ ತಂದೆ ತಾಯಿ ಹೆಸರು ಏನು ಹೇಳ್ರಿ?
ನಮ್ಮ ತಂದೆ ಹೆಸರು ಅಬ್ದುಲ್ ಖುದ್ದೂಸ್ ಸಾಬ್ ಅಂತೇಳಿ ಸರ್.
ಹಾಂ
ನಮ್ಮ ತಾಯಿ ಹೆಸರು ಮೇರುನ್ನಿಸಾ ಅಂತೇಳಿ.
ಅಂಥೇಳಿ ಇಲ್ಲೇ hagaribommanahalli ಇರೋದು ಅಲ್ಲ, hagaribommanahalli ಇರೋದು.
hagaribommanahalli ಸರ್ ನಿವಾಸ. ಹೌದು ಸರ್.
ನೀವು 12 ವರ್ಷದಿಂದ ಮಾಡ್ತಾ ಇದ್ದೀರಿ ಇದನ್ನ ವ್ಯವಹಾರ, ಅದರಲ್ಲೆಲ್ಲ ಫುಲ್ ಎಕ್ಸ್ಪೀರಿಯನ್ಸ್ ಇದ್ರಿ ನೀವು ಅಲ್ವಾ?
12 ವರ್ಷ ಮಾಡ್ತಾಯಿದ್ದೀವಿ ಫುಲ್ ಎಕ್ಸ್ಪೀರಿಯನ್ಸ್ ಸರ್. ಹೌದು ಸರ್.
ಹಾಗಾಗಿ ನಮ್ಮ hagaribommanahalli ಜನಕ್ಕೆ ಹೊಸ ಇಂಟ್ರೊಡಕ್ಷನ್ ಮಾಡ್ತಾ ಇದ್ರಿ ಅಲ್ಲ?
ಹೊಸ ಹೆಸರು ಮಾಡ್ತಾಯಿದ್ದೀವಿ ಸರ್ UPVC. ಹೌದು ಸರ್.
ಈ ಹಿಂದೆ ಇರಲಿಲ್ಲ ಎಲ್ಲೂ,
ಇಲ್ಲ ಸರ್, ಇದೆ ಸರ್. ಅಂದರೆ ಈಗ ಎಷ್ಟು ನಮ್ಮ ಫ್ಯಾಕ್ಟ್ರಿ ಇದೆ ಸರ್, ಎರಡಿದೆ ಫ್ಯಾಕ್ಟ್ರಿ.
ಅಂದರೆ ಫ್ಯಾಕ್ಟ್ರಿ ಯಾರು ಹಾಕಿರಲಿಲ್ಲ. ಎಲ್ಲಿದೆ hagaribommanahalli?
ನಮ್ಮ hagaribommanahalli ಇದೆ ಸರ್ ಎರಡು ಫ್ಯಾಕ್ಟ್ರಿ.
ಯಾರು?
ನಂದು ಮೂರನೇ ಫ್ಯಾಕ್ಟ್ರಿ ಸರ್.
ಮೂರನೇ ಫ್ಯಾಕ್ಟ್ರಿ. ಹಾಂ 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 ಅಂದರೆ ಈಗ ಅಲ್ಯೂಮಿನಿಯಂನಿಂದ ಫೈಬರಿಗೆ ಬರ್ತಾ ಇದ್ದೀವಿ ಅಂತೇಳಿ ಜನಗಳು.
ಹಾಂ ಸರ್, ಇನ್ನೊಂದು ಎರಡು ಫ್ಯಾಕ್ಟ್ರಿ ಇದೆ ಸರ್, ನಮ್ಮದು ಮೂರನೇ ಫ್ಯಾಕ್ಟ್ರಿ. ಹೌದು ಸರ್. ಜನಗಳು ಅಲ್ಯೂಮಿನಿಯಂದ ಫೈಬರ್ ಕೇಳ್ತಾರೆ ಸರ್. ಈಗಿನ ಟ್ರೆಂಡು UPVC ಅಂತಲ್ಲ, ಇದೇ ಕೇಳ್ತಾರೆ ಸರ್ ಬಂದು.
ಹೌದಾ? ಹಾಂ, ಹೌದಾ?
ಹೌದು ಸರ್.
ಹಾಂ, ಯಾಕೆಂದ್ರೆ ನಾನು ಹೇಳ್ತಿರೋದು ಈಗ ಫ್ಯಾಕ್ಟ್ರಿ ಹಾಕೋದು, ಬಿಸ್ನೆಸ್ ಮಾಡೋದು ಇದೆಯಲ್ಲ, ಇವೆಲ್ಲವೂ ಯುವಕರಿಗೆ ಮಾದರಿ ಆಗ್ಬಿಡುತ್ತದೆ.
ಹಾಂ ಸರ್. ಹಾಂ ಹೌದು ಸರ್.
ಯಾಕಂದ್ರೆ ನೀವು ಹೆಂಗೆ ಮಾಡ್ರೆ, ಬ್ಯಾಂಕಿಂದ ಏನು ಲೋನ್ ತೊಗೊಂಡು ಮಾಡ್ರೆ, ಕೈಲಿಂದ ಹಾಕಿದ್ರೆ ಹೆಂಗದು ಅಲ್ವಾ?
ಸರ್, ಲೋನ್ ತಗೊಂಡು ಮಾಡೀನಿ ಸರ್. ಹೌದು ಸರ್.
ನೋಡ್ರಿ, ಇದೇ ಹೇಳೋದು ನಾನು, ಲೈಫ್ ಹೋರಾಟ ಅನ್ನುವಂಥದ್ದು ಬ್ಯಾಂಕಲ್ಲಿ ಲೋನ್ ತೊಗೊಂಡು ಫ್ಯಾಕ್ಟ್ರಿ ನಡೆಸಿ ಮಾಡ್ತಾ ಇದ್ದೀರ ಅನ್ನುವಂಥದ್ದು ಅಲ್ವಾ?
ಹೌದು ಸರ್. ಹೌದು ಸರ್.
ಈಗ ಇದರಲ್ಲೇ ನೀವು ಡೆವಲಪ್ಮೆಂಟ್ ಆಗಬೇಕು, ಹೌದಲ್ಲ?
ಹೌದು ಸರ್. ಹೌದು ಸರ್.
ಇದೇ ಯುವಕರಿಗೆ ಮಾದರಿ ಅಂತ ಹೇಳೋದು. ಯಾಕೆ ಸುಮ್ಮನೆ ಕೂತ್ಕೊಂಡು ಏನಾದರೂ ಒಂದು ಮಾಡಬೇಕು ಅಂತಿರ್ತಾರಲ್ಲ, ಅವರಿಗೆ ಇಂಥವೆಲ್ಲ ಮಾಡೋಕೆ ಅನುಕೂಲ ಇದೆ ಅಂತೇಳಿ.
ಹೌದು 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 ಅನುಕೂಲ ಇದೆ. ಹೌದು ಸರ್.
ನಿಮ್ಮಲ್ಲಿ ಹೆಂಗೆ ಡಿಸ್ಟ್ರಿಬ್ಯೂಷನ್ ಅವೆಲ್ಲ ಕೊಡ್ತೀರಾ, ಹೆಂಗಾಯ್ತು?
ಹಾಂ, ಕೊಡ್ತೀವಿ ಸರ್.
ಹಾಂ, ಆದರೆ
ಏನಾರು ಇರಲಿ ಸರ್, ಈಗ ನಮ್ಮದು ಕಂಪ್ನಿಯಿಂದನೇ ಇದೆ ಸರ್ ಎಲ್ಲ.
ಕಂಪ್ನಿಯಿಂದ? ಯಾವ ಕಂಪ್ನಿ?
ಕಂಪ್ನಿಯಿಂದ ಸರ್. ನಮ್ಮದು ಫೆನೆಸ್ಟಿಕ್ ಕಂಪ್ನಿ ಅಂತೇಳಿ ಸರ್.
ಯಾವುದು?
ಪ್ರೊಫೈಲ್
ಇದು ಫೆನ್ಸ್ಟಿಕ್.
ಫೆನೆಸ್ಟಿಕ್ ಅಂತ ಕಂಪ್ನಿ ಸರ್ ಇದು. ಹಾಂ, ಫೆನೆಸ್ಟಿಕ್ ಅಂತೇಳಿ ಸರ್.
ಹಾಂ, ಫೆನ್ಸ್ಟೆಕ್ ಅಂತೇಳಿ. ಹ್ಞೂ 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 ಹಾಂ, ಹೌದಾ?
ಫೆನೆಸ್ಟೆಕ್ ಅಂತೇಳಿ ಸರ್ ಕಂಪ್ನಿ ಪ್ರೊಫೈಲ್ ಸರ್ ಇದು. ಭಾಳ ಚೆನ್ನಾಗಿ ಬರುತ್ತೆ ಸರ್ ಮೆಟೀರಿಯಲ್, ಕ್ವಾಲಿಟಿ ಚೆನ್ನಾಗಿದೆ ಸರ್.
ಹಾಂ ಹಾಂ ಹಾಂ. hagaribommanahalli ಸುತ್ತಮುತ್ತಲೆಲ್ಲ ಮಾಡ್ತೀರಾ ಎಲ್ಲಿ?
ಹೌದು ಸರ್, ಪೂರ ಸರ್, ನಮ್ಮ ಪೂರ ತಾಲೂಕ್ನಾಗ, ನಮ್ಮ ಡಿಸ್ಟಿಕ್ನಾಗ ಸರ್, vijayanagara ಡಿಸ್ಟಿಕ್ ಸರ್, ನಮ್ಮ ತಾಲೂಕು ಎಲ್ಲ ಕಡೆ ಮಾಡ್ತೀವಿ ಸರ್ ವರ್ಕ್ ಸರ್.
ಹಾಂ ಹಾಂ ಹಾಂ,
ಹೌದು
ಹೌದಾ ಸರ್? ಹೇಳಿ, ನಿಮ್ಮ ಹೆಸರೇನು?
ಸರ್, ನನ್ನ ಹೆಸರು ರಿಜ್ವಾನ್ ಅಂತ.
ರಿಜ್ವಾನ್.
ಹೌದು ಸರ್.
ನೀವು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದೀರಾ ಅಲ್ಲ?
ಇಲ್ಲ ಸರ್, ನಮ್ಮ ಬ್ರದರ್ ಮಾಡ್ತಿದ್ದಾರೆ, ಹಾಗಾಗಿ ಅವರೆಲ್ಲ ಅವ್ರಿಗೆ.
ಹಾಂ, ನೀವೇನು ಕೆಲಸ ಮಾಡ್ತೀರಾ?
ಸರ್, ನಮ್ಮದು ಗ್ಲಾಸ್ ಇದೆ, ಅಲ್ಯೂಮಿನಿಯಂ ಫ್ಯಾಕ್ಟ್ರಿ ಇದೆ ನಮ್ಮದು, ಪೌಡರ್ ಕೋಟಿಂಗ್ ಪ್ಲಾಂಟ್ ಇದೆ.
ಹಾಂ ಹಾಂ ಹಾಂ, PUC ಮಾಡ್ತಾಯಿದಾರೆ.
ನಮ್ಮ ಬ್ರದರ್ PUC ಮಾಡ್ತಿದ್ದಾರೆ.
ಹೆಂಗೆ ಅನ್ಸ್ತದೆ ನಿಮ್ಮ ಬ್ರದರ್ ಮಾಡ್ತಾಯಿದಾರೆ?
ಸರ್, ಭಾಳ ಖುಷಿ ಅನಿಸ್ತದೆ ಇವತ್ತು.
ಹಾಂ ಹಾಂ
ಯಾಕಂದ್ರೆ ಬೊಮ್ಮನಹಳ್ಳಿಯಲ್ಲಿ ಡಿಸ್ಟಿಕ್ ಲೆವೆಲ್ಗೆ ಇವತ್ತು ಎಲ್ಲ ಫ್ಯಾಕ್ಟ್ರಿಗಳು ಆಗ್ತಿದ್ದಾವೆ.
ಹಾಂ ಹಾಂ ಹಾಂ
ಭಾಳ ಖುಷಿ ಆಗ್ತದೆ ನನಗೆ. ಯಾಕಂದರೆ ಒಂದು ಫ್ಯಾಕ್ಟ್ರಿ ಆಯಿತು, ಎರಡು ಆಯ್ತು, ಮೂರನೇ ಫ್ಯಾಕ್ಟ್ರಿ ಸರ್ ಇದು.
ಹಾಂ ಹಾಂ ಹಾಂ
ನಮ್ಮ ಬೊಮ್ಮನಹಳ್ಳಿ ಎಲ್ಲಪ್ಪ ಅಂದರೆ ಡಿಸ್ಟಿಕ್ ಲೆವೆಲ್ ಬೆಳೀತಾ ಇದೆ.
ಹಾಂ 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 ಹಾಂ
ಹೊಸಪೇಟೆಯಲ್ಲಿ ವರ್ಕ್ ಮಾಡ್ತಿದ್ದಾರೆ, ಬಳ್ಳಾರಿ ವರ್ಕ್ ಮಾಡ್ತಾ ಇದ್ದಾರೆ, ಹರಪನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು.
ಹಾಂ.
ಭಾಳ ಖುಷಿ ಅನ್ಸುತ್ತೆ.
ಸೊ ಇಲ್ಲಿಂದೆಲ್ಲ ಹೋಗಿ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರಲ್ಲ, ಹಂಚಿಕೆ ಎಲ್ಲ ಆಗ್ತದ?
ಹೌದು ಸರ್, ಹೌದು ಸರ್, ಹೌದು ಸರ್, ಆಗುತ್ತೆ.
ತಾಲೂಕ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲ ಮಾಡ್ತಾ ಇದ್ರಿ.
ಹೌದೌದು ಸರ್, ಮಾಡ್ತಾರೆ ಸರ್.
ಅಂದ್ರೆ hagaribommanahalli ಯಲ್ಲಿ ಒಳ್ಳೆ ಟ್ರೆಂಡ್ ಕ್ರಿಯೇಟ್ ಮಾಡಿದಿರಿ ಈಗಾಗಲೇ.
ಹೌದು ಹೌದು ಸರ್. ಬೊಮ್ಮನಹಳ್ಳಿ ಹೆಂಗಪ್ಪ ಅಂದರೆ ಅಲ್ಲಿ ಒಂದು ಮೂರ್ನಾಲ್ಕು ಡಿಸ್ಟಿಕ್ ವರ್ಕ್ ಮಾಡೋಂಥ ಕೆಪಾಸಿಟಿ ಬಂದಿದೆ ಸರ್. ಈಗ ಒಳ್ಳೆಯ ಖುಷಿ ಆಗ್ತಾ ಇದೆ ಫ್ಯಾಕ್ಟ್ರಿಗಳು ಆಗ್ತಿರೋದು ನೋಡಿ.
ಹಾಂ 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 ಹಾಂ
ಎಲ್ಲ ತಾಲೂಕು ಸಪ್ಲೈ ಮಾಡ್ತಾ ಇದ್ವಿ.
ಹಾಂ.
ನಮ್ಮ ಫ್ಯಾಕ್ಟ್ರಿ ಕೂಡ ಅಲ್ಯೂಮಿನಿಯಮ್ 4 ಡಿಸ್ಟಿಕ್ ಸಪ್ಲೈ ಆಗುತ್ತೆ. ಕೊಪ್ಪಳ, ಹೌದು ಸರ್, ನಮ್ಮ ಕೊಪ್ಪಳ ಡಿಸ್ಟಿಕ್ ಹೋಗುತ್ತೆ, ಕಂಪ್ಲಿ ಹೋಗುತ್ತೆ, ತೋರಣಗಲ್ ಹೋಗುತ್ತೆ, ಆಮೇಲೆ ಕೂಡ್ಲಿಗಿ, ಕೊಟ್ಟೂರು, ಇಲ್ಲಿ ನಮ್ಮ ಚಳ್ಳಕೆರೆ, ಖಾನಾ ಹೊಸಳ್ಳಿ.
4 ಡಿಸ್ಟಿಕ್ಗೆ. ಹಾಂ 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 ಹಾಂ. ಚಳ್ಳಕೆರೆ ಕಡೆಗೆ ಹೋಗ್ತಾ?
ಹೌದು ಸರ್, ಖಾನಾ ಹೊಸಳ್ಳಿ ಇಷ್ಟೆಲ್ಲ ನಾವು ಸಪ್ಲೈ ಮಾಡ್ತಾ ಇದ್ವಿ.
ವೆರಿ ಗುಡ್, ವೆರಿ ಗುಡ್. ಹಾಂ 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 ಹಾಂ
ಹಾಗಾಗಿ ಅದಕ್ಕೂ ಅಲ್ಯೂಮಿನಿಯಂ ಜೊತೆಗೆ ಒಂದು PUC ಇರಲಿ ಅಂತ ಮಾಡಿದ್ವಿ ಸರ್ ಈಗ.
ಹಾಂ ಹಾಂ. ಅಂದರೆ ಈಗಿನ ಟ್ರೆಂಡ್ ಇದೇನಾ?
ಯಾಕಂದ್ರೆ ಅದು ಹೌದೌದು ಟ್ರೆಂಡ್ ಸರ್ ಈಗ ಸದ್ಯಕ್ಕೆ.
ಹಾಂ ಹಾಂ. ಅಂದರೆ ಚೆನ್ನಾಗಿ ಡ್ಯೂರಬಿಲಿಟಿ ಬರುತ್ತೆ, ಆಮೇಲೆ ಚೆನ್ನಾಗಿ ಕ್ವಾಲಿಟಿ.
ಹಾಂ, ಚೆನ್ನಾಗಿ ಸರ್. ಹೌದು ಸರ್, ಪ್ರೂಫ್, ವಾಟರ್ ಪ್ರೂಫ್ ಇದೆ, ಆಮೇಲೆ ಸೌಂಡ್ ಪ್ರೂಫ್ ಇದೆ ಅದರಲ್ಲಿ.
ಹಾಂ ಹಾಂ ಹಾಂ
ಮತ್ತೆ ಸರ್ ಇದರಲ್ಲಿ 15 ವಾರಂಟಿ ಇದೆ, ಕಸ್ಟಮರ್ ಸರ್ಟಿಫೈಡ್ ಸರ್.
ಹಾಂ ಹಾಂ ಹಾಂ.
ಆ ರೇಟ್ನಲ್ಲಿ ಭಾಳ ಅನುಕೂಲ ಅನುಕೂಲ ಸರ್.
ಅಲ್ಲ, ಕಸ್ಟಮರ್ಸಿಗೆ ಅನುಕೂಲ, ಮನೆ ಕಟ್ಟಲಿ, ಆಫೀಸ್ ಕಟ್ಟಲಿ, ಏನೇ ಕಟ್ಟಲಿ.
ಆಯ್ತು, ಹೌದು ಸರ್. ಆಮೇಲೆ ವರ್ಕ್ ಭಾಳ ಸ್ಪೀಡ್ ಆಗಿರುತ್ತೆ, ವಾರ 15 ದಿನ ಆಗೋದಿಲ್ಲ.
ಹಾಂ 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 ಹಾಂ.
ಮೆಜರ್ಮೆಂಟ್ ತೊಗೊಂಡ್ಕೂಡಲೇ 2-3 ಡೇಸ್ 4 ಡೇಸ್ work complete ಆಗುತ್ತೆ.
ಈಗ ಮಿಷನ್ಗಳಿದಾವಲ್ಲ, ಭಾಳ ಜಲ್ದಿ ವರ್ಕ್ ಆಗ್ಬಿಡುತ್ತೆ ಅಲ್ಲ?
ಹೌದು ಸರ್, ಎಲ್ಲ machine work okay
ಹಾಂ ಹಾಂ ಹಾಂ. ಏನು ಮಿಷನ್ಗಳು ಎಲ್ಲಿಂದ ತರಿಸಿದ್ರಿ, ಹೆಂಗಂತ ಇದು ಕತೆ?
ಸರ್. ಮಿಷಿನ್ ಎಲ್ಲ ದಿಲ್ಲಿ,
ಹಾಂ, ಹೌದಾ?
ಬೆಂಗಳೂರು ಸರ್. ಬೆಂಗಳೂರು ಮ್ಯಾನುಫ್ಯಾಕ್ಚರ್ ಎಲ್ಲ ದಿಲ್ಲಿ ಸರ್,
ಬರ್ರಿ ಬರ್ರಿ ಇವ್ರೆ, ನೀವು ಬರ್ರಿ, ನೀವು ಬರ್ರಿ.
ಮ್ಯಾನುಫ್ಯಾಕ್ಚರ್ ಎಲ್ಲ ಬೆಂಗಳೂರು ಸರ್, ಬೆಂಗಳೂರು.
ಹಾಂ, ಮ್ಯಾನುಫ್ಯಾಕ್ಚರ್ ಅಲ್ಲ ಬೆಂಗಳೂರಲ್ಲೇ. ಮಿಷನ್ ತರ್ಸಕ್ಕೆ ಏನೇನು ಮಾಡಿದ್ರಿ ನೀವು? ಹೆಂಗೆ ಇದು ಮಾಡಿದ್ರಿ? ಕಂಡ ಸಂಪರ್ಕ ಅವನ್ನೆಲ್ಲ ಹೆಂಗೆ ಮಾಡಿದ್ರಿ?
ಏನಿಲ್ಲ ಸರ್, ನಾನು ಬ್ಯಾಂಕ್ ಲೋನ್ ಕೇಳಿದೆ.
ಹಾಂ
ನಾನು ಲೋನ್ ನೋಡಿದಾಗ ಅವ್ರೇನಂದ್ರು, ನಮ್ಮ ಸಿಬಿಲ್ ಸ್ಕೋರ್ ಚೆಕ್ ಮಾಡಿದ್ರು.
ಹಾಂ
ಚೆಕ್ ಮಾಡಿ ಚೆನ್ನಾಗೈತಪ್ಪ, ನಾನು ಅಪ್ಲಿಕೇಶನ್ PMEGP loan ಮಾಡಿ ಸರ್.
ಹಾಂ ಹಾಂ
PMEGP loan ಮಾಡಿ 10 ಲಕ್ಷ ಲೋನ್ ಕೊಟ್ಟಾರೆ ಸರ್.
ಹಾಂ ಹಾಂ ಹಾಂ
ಲೋನ್ ಮಾಡ್ಕೊಂಡು ನಾವು ಮಿಷಿನ್ ತೊಗೊಂಬಂದ್ವಿ ಸರ್.
ಹಾಂ. ಇದೊಂದು ಸ್ವಾಭಿಮಾನದ ಕೆಲಸ ಇವೆಲ್ಲ.
ಹೌದು ಸರ್.
ಯಾಕಂತ ಹೇಳಿದ್ರೆ ಅಪ್ಕಮಿಂಗ್ ಪೀಳಿಗೆಗೆ ಅಥವಾ ಯುವಕರಿಗೆ ನೀವೊಂದು ಮಾದರಿಯಾಗಿ ನಿಂತು ಬಿಡ್ತೀರ, ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿದ್ರೆ ಅಲ್ವಾ?
ಹೌದು ಸರ್. ಹೌದು ಹೌದು ಸರ್. ಹೌದು ಸರ್.
ಏನು ಎಷ್ಟು ಬಿತ್ತು ಮಿಷನ್ಗಳು ಇವೆಲ್ಲ ಹೆಂಗಂತ?
ಸರ್, ಟೋಟಲ್ ಮಷಿನ್ 4 ಮಷಿನ್ ಸರ್, ಒಂದು ಏರ್ ಕಂಪ್ರೆಸರ್.
ಹಾಂ ಹಾಂ
ಟೋಟಲ್ ಇನ್ಕ್ಲೂಡ್ 4 ಮಷಿನ್, ಒಂದು ಏರ್ ಕಂಪ್ರೆಸರಿಗೆ ಸರ್ 12,70,000 ಸರ್.
ಹಾಂ. 12,70,000.
70,000 ಸರ್.
ಹಾಂ ಹಾಂ ಹಾಂ. ಅದನ್ನೆಲ್ಲ ಅಷ್ಟು ಇನ್ವೆಸ್ಟ್ಮೆಂಟ್ ಹಾಕ್ಬೇಕು ಇದಕ್ಕೆ.
ಹೌದು ಸರ್, ಹೌದು
ಅಂದರೆ ತಿಂಗಳ ತಿಂಗಳ ಸ್ವಲ್ಪ ನೀವು ಅದಕ್ಕೆಲ್ಲ ಈಗ ಬಾಡಿಗೆ ಗಿಡಿಗೆ ಕರೆಂಟು ಎಲ್ಲ ತೆಗಿಬೇಕು ದುಡ್ಡಿಗೆ, ಹೌದಲ್ಲ?
ಹೌದು ಸರ್. ಸರ್, ರೆಂಟ್ ತೆಗಿಬೇಕು ಸರ್, ಅದಕ್ಕೆ ಅಮೌಂಟ್ ರೆಂಟ್ ತೆಗಿಬೇಕು ತಿಂಗಳ.
ಹಾಂ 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 ಹಾಂ.
ಆಮೇಲೆ ಲೋನ್ ಐತೆ ಸರ್, ತಿಂಗಳ EMI amount ಇದೆ, ಅದು ಡಿಮಾಂಡ್ ತೆಗಿಬೇಕು ಸರ್, ಲೇಬರ್ ಪೇಮೆಂಟ್ ತೆಗಿಬೇಕು ಸರ್, ಅವೆಲ್ಲ ಮಾಡ್ಬೇಕು ಸರ್.
ಅದಲ್ಲ, ಹಾಂ, ಅವನ್ನೆಲ್ಲ ಮಾಡ್ಬೇಕು. ಹೆಂಗೈತಿ ಈಗ ಕಸ್ಟಮರ್ ಸಪೋರ್ಟ್ ಅವೆಲ್ಲ ಹೆಂಗೆ ಸಿಗ್ತಾವೆ ನಿಮಗೆ?
ಪರವಾಗಿಲ್ಲ ಸರ್, ಖಂಡಿತ ಚೆನ್ನಾಗಿದೆ ಸರ್, ಹೌದು ಸರ್.
ಹಾಂ, ಈಗಾಗಲೇ 12 ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲ, ಏನಂತಾರೆ ನಿಮ್ಮ ಕಸ್ಟಮರ್ಸ್?
ಏನಿಲ್ಲ ಸರ್, ನಮ್ಮ ಕಸ್ಟಮರ್ ಭಾಳ ಚೆನ್ನಾಗಿ ಮಾಡಿದ್ವಿ UPVC ಮಾಡಿದ್ದಕ್ಕೂ.
ಹಾಂ ಹಾಂ ಹಾಂ.
ಅಲ್ಯೂಮಿನಿಯಂ ಇತ್ತು, UPVC ಮಾಡಿ ಅಲ್ಲ ಮುಸ್ತಫಾ ಸರ್, ಇವಾಗ ಬೇಕಾದ್ರೆ ಫೋನ್ ಮಾಡಿ ಕರೆ ಆರ್ಡರ್ ಕೊಡ್ತಾರೆ ಸರ್.
ಇಂಥದ್ದು ಬೇಕಾಗಿತ್ತು ಅಂತೇಳಿ ಅಲ್ಲ? ಈಗ ನಿಮ್ಮ correct location, address, phone number ಹೇಳ್ರಿ ಅದ್ರ.
ಸರ್, ನನ್ನ phone number sir 9535770566.
ಹಾಂ, ಇದರ address ಇದು?
Address sir, Sakalli road, Assisi hospital opposite sir.
ಹಾಂ, Sakrihalli road, ಹಾಂ, Ashishi hospital, old Hagaribommanahalli, ಹಳೆ hagaribommanahalli.
ಹಾಂ, Sakaralli road sir, hospital opposite sir, old Hagaribommanahalli sir, ಹಳೆ hagaribommanahalli sir, KK enterprises sir.
ಹಾಂ ಹಾಂ. KK enterprises ಅಂತೇಳಿ ಈ ರೈಸ್ ಮಿಲ್ ಪಕ್ಕ ಇದೆಯಲ್ಲ, ಅಂದರೆ ಪಾಪಸ್ವಾಮಿ ಸ್ಕೂಲಿಗೆ ಹೋಗೋ ದಾರಿ ಅದು ಅಲ್ವಾ?
ಹಾಂ ಸರ್. ಹಾಂ, ರೈಸ್ ಮಿಲ್ ಪಕ್ಕನೇ ಸರ್. ಹಾಂ, ಆ ರೋಡ್ ಸರ್, ಪಾಪಸ್ವಾಮಿ ಸ್ಕೂಲ್ ಹೋಗೋ ರೋಡ್ ಸರ್.
ಯಾಕಂದ್ರೆ ಕನ್ಫ್ಯೂಸ್ ಆಗಬಾರ್ದಂತ.
ಹೌದು ಹೌದು ಸರ್, ಅದೇ ಸೇಮ್ ಸರ್.
ಹಾಂ, ಓಕೆ ಓಕೆ.
ಈ ನಂಬರ್ಗೆ ಕಾಂಟ್ಯಾಕ್ಟ್.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ ಸರ್, Available sir.
ಮಾಡಿದ್ರೆ ನೀವು ಅವೈಲೇಬಲ್ ಇರ್ತೀರ. Okay okay.